Analogy Numbers ಅಂದ್ರೆ ಸಾಮ್ಯತಾ ಸಂಖ್ಯೆಗಳು, ಕರೆಕ್ಟಾ? ಸಾಮ್ಯತಾನ ಇದು ಎಷ್ಟು? 24? 28? ಹೇಳ್ರ, ನಿದ್ದೆ ಮಾಡ್ತಿದ್ದೀರಲ್ಲ? ಬಂದ್ಬಿಡ್ತಾ? ಇದು ಪ್ರಶ್ನೆ. ಹಾ, ಹೆಂಗ್ ಮಾಡೋದು ಹೇಳ್ಬೇಕು? ಯಾರಿಗಾನ ಐಡಿಯಾ ಇದೆಯಾ ಹೆಂಗ್ ಮಾಡೋದು ಅಂತ? ಪ್ರಶ್ನೆ ಇಷ್ಟೇ, ಕೆಳಗಡೆ ಬರ್ಬಿಡ್ತೀನಿ ಕ್ಲೀನ್ ಆಗಿ ನೋಡಿ. ಬರ್ಕೋಡು, ಆಮೇಲೆ ಅಜಯ್ ನಾರಿಗೆ ಬರ್ಕೋಡು, ಆಮೇಲೆ ನೋಡು. ಈ ಎರಡರಲ್ಲಿ ಏನೋ ಒಂದು ಕ್ಯಾಲ್ಕುಲೇಷನ್ ಇದೆ, ಕಾಣಿಸುತ್ತಾ? ಎರಡರಲ್ಲಿ ಯಾವುದೋ ಒಂದು ಕ್ಯಾಲ್ಕುಲೇಷನ್ ಇದೆ, ಅದು ಇಲ್ಲಿ ಮ್ಯಾಚ್ ಆಗುತ್ತೆ. ಹೇಳ, ಆಪ್ಷನ್ ಹೇಳ.
ಎ 69,
ಹಾ,
ಬಿ 72, ಸಿ 83, ಡಿ 95.
72, 95,
ಮತ್ತೆ
5.
ನಿಮ್ ತಲೆ ಓಡಿಸ್ಬೇಕಾಗಿರೋದು ಇಷ್ಟೇ. ಈ ಎರಡರಲ್ಲಿ ಏನೋ ಒಂದು ಲೆಕ್ಕ ಇದೆ, ಇದು ಇಲ್ಲಿ ಬರುತ್ತೆ, ಗೊತ್ತಾಯ್ತಾ? ನಾನೊಂದು ನಿಮಗೆ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ಹೆಂಗ್ ಬರ್ಬೋದು ಅಂತ ಕ್ಯಾಲ್ಕುಲೇಷನ್. ಎಲ್ಲವೂ ಹಿಂಗೆ ಇರಲ್ಲ ಪ್ರಶ್ನೆ, ಬೇರೆ ಬೇರೆ ತರ ಇರ್ತದೆ. ಗೊತ್ತಾಯ್ತಾ ಈಗ ಹೆಂಗೆ ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ? ಇದೇ ತರ ಇರುತ್ತೆ, ಬಟ್ ಅದು ದೊಡ್ಡ ನಂಬರ್ ಆದಾಗ ನಿಮ್ಗೆ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ನಾವೇನ್ ಮಾಡ್ತೀವೋ ಹಂಗೆ ಇರುತ್ತೆ ಇದು ಲೆಕ್ಕ. ಆಮೇಲೆ ಎಲ್ಲ ಲೆಕ್ಕ ಹೆಂಗೇನೆ ಇರಲ್ಲ, ಬೇರೆ ಬೇರೆ ತರ ಇರುತ್ತೆ. ಪ್ರಶ್ನೆ ಹೆಂಗೆ ಇರುತ್ತೆ, ಮೆಥಡ್ ಬೇರೆ ಬೇರೆ ಇರ್ತದೆ. ಇಲ್ಲಿ ನಾವೇನ್ ಮಾಡ್ಬೋದು ಹೇಳು, ಏನ್ ಗೊತ್ತಿದೆ ಅಷ್ಟು ಹೇಳು, ತಪ್ಪಾದ್ರೆ ಪರವಾಗಿಲ್ಲ. ಇವೆರಡರ ಮಧ್ಯೆ ಏನೋ ಒಂದು ಲಿಂಕ್ ಇದೆ. ಹೆಂಗ್ ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದೆ? 36 ಬರುತ್ತೆ. ಇಲ್ಲಿ ಎಷ್ಟು ಬರ್ಬೇಕು ಹಾಗಾದ್ರೆ?
ಕರೆಕ್ಟಾ? ಇದು ಮೆಥಡ್ ತಪ್ಪು, ನಿಮಗೇನು ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ಕೊಡ್ತೀನಿ. ಬಿಟ್ಟಾಗ ಹೊಸದಾಗಿ ನಾ ಕಲಿತಾ ಇದ್ರೆ ಈಗ ಎದ್ದಿದ್ದೀರಿ ನಾ 2 ತಿಂಗಳಾದ್ಮೇಲೆ. 3 1 3 4, ಕರೆಕ್ಟಾ? 3ರಿಂದ ಭಾಗ ಆಗ್ತಾ ಇದೆ. ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಆಪ್ಷನ್ ನಿಮಗೆ ಕೊಡ್ತೀನಿ ಏನೇನು ಅಂತೇಳಿ. ABC 4 option ಕಾಣಿಸಲ್ಲೇನಾ? ಏ ನೀನ್ ಕಾಣಿಸಲ್ಲ, ಮುಂದೆ ಬರೋ ಹುಳ ಹಿಂದೆ ಕೂತ್ಕೊಂಡು ಎದ್ದದ್ ನೋಡು
ಸರ್ 12.
ಹೆಂಗೆ
ಸರ್ ಅದು 12ರಿಂದ ಭಾಗ ಆಗುತ್ತೆ ಸರ್.
ಎದ್ದು ಹೇಳ್ಬೇಕಾ,
12 9 108 ಸರ್.
ಗೊತ್ತಾಯ್ತಾ? ಅವಾಗ ನಮ್ಮ ಈ ಸಂಖ್ಯೆ ಏನು 12. ಪ್ರಶ್ನೆ ತಯಾರು ಮಾಡೋರು ಈ ತರ ತಯಾರು ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ನಾನೇನ್ ಕೊಡ್ತಾ ಇದ್ದೀನಿ ಅಂತ. ಈ 3 ಸಂಖ್ಯೆ ಏನು 4 ಕೊಟ್ಟಿರ್ತಾನೆ, ಒಂದು ಮಾತ್ರ ಸರಿ ಇರ್ತದೆ, ಈ ಮೂರೇ ಸುಮ್ಮನೆ ಅಂದಾಜ್ ಮೇಲೆ ಕೊಟ್ಟಿರ್ತಾರೆ. ನಮಗೆ ಬೇಕಾಗಿರೋದು ಸರಿಯಾದ ಸಂಖ್ಯೆ. 3 4 12 ಅಂದ್ರೆ ಇವನು ಭಾಗಾಕಾರನ ಫಾಲೋ ಮಾಡಿದಾನೆ. ನೀನ್ ಹೇಳ್ದಂಗೆ 8 ಫಾಲೋ ಮಾಡ್ಬೋದು, ಮಾಡಬಾರ್ದಂತ ಏನಿಲ್ಲ. ಆದ್ರೆ ಈ ಲೆಕ್ಕಕ್ಕೆ ಅಪ್ಲೈ ಆಗಲ್ಲ. ಈ ಲೆಕ್ಕದಲ್ಲಿ ಅವನೇನ್ ಫಾಲೋ ಮಾಡಿದಾನೆ, 3 4 12 ಡಿವೈಡೆಡ್ ಬೈ ಯೂಸ್ ಮಾಡಿದಾನೆ. ಹಂಗಾಗಿ ನಾವು ಇಲ್ಲಿ ಡಿವೈಡೆಡ್ ಬೈ ಆಪ್ಷನ್ ನೋಡ್ಬೇಕು. 12 ಎಷ್ಟು?
12 9.
12 9 108. ಗೊತ್ತಾಯ್ತಾ? ಅರ್ಥ ಆಗ್ತಾ ಇದೆ ತಾನೆ? ಗಣಿತ ಹೇಳ್ಕೊಟ್ರೆ ಆಗಲ್ಲ, ಹೇಳೋದ್ರಲ್ಲಿ ಹೆಂಗ್ ಹೇಳ್ಬೇಕು ಅನ್ನೋದನ್ನ ಐಡಿಯಾ ಬಂದ್ರೆ ನಿಮಗೆ ಅರ್ಥ ಆಗುತ್ತೆ. ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾರೆ, ಏನು ಅರ್ಥ ಆಗಲ್ಲ, ಏನು ಅರ್ಥ ಆಗಲ್ಲ, ಯಾವ ಸ್ಕೂಲಿಗೆ ಹೋದ್ರು ಅಷ್ಟೇ, ಹುಡುಗರಿಗೆ ಏನು ಅರ್ಥ ಆಗಲ್ಲ, ಮ್ಯಾಥ್ಸ್ ಬರಲ್ಲ ಅಂತ. ಹುಡುಗರೆಲ್ಲ ಏನಂತಾರೆ ಅಂದ್ರೆ ಮ್ಯಾಥ್ಸ್ ಅಂದ್ರೆ ತುಂಬಾನೇ ಕಷ್ಟ, ನಮಗೆ ಬೇರೆದೆಲ್ಲ ಸುಲಭ ಅಂತಾರೆ. ನಿಮ್ಗೆ ಹೇಳಿದ್ನಲ್ಲ ಗಣಿತ ಸುಲಭ ಅಂತ, ತೋರ್ಸಿದ್ದೀನಲ್ಲ ಹೆಂಗಂತ. ಬಟ್ ಇಷ್ಟೇ, ಕನ್ನಡ ಇದ್ದಂಗೆ ಇಲ್ಲಿ ಆಲ್ರೆಡಿ ಇದೆ, ನಾವಿಲ್ಲಿ ಮ್ಯಾಚ್ ಮಾಡಿದ್ರೆ ಆಯ್ತು. ಆದ್ರೆ ನೀವು ಬೇರೆ ಪ್ರಶ್ನೆ ಬರಿಬೇಕಾದ್ರೆ 10 ಪೇಜ್ ಇಲ್ಲ ಒಂದು ಪೇಜ್ ಇದ್ರೂ 10 ಲೈನ್ ಇರುತ್ತೆ. 10 ಲೈನ್ ನೆನ್ಪಿಟ್ಕೊಳಕ್ಕಾಗುತ್ತಾ? ಅದು ಪುಸ್ತಕದಲ್ಲಿ ಇರುತ್ತೆ, ನಿಮ್ ತಲೆಯಲ್ಲೂ ಇರಲ್ಲ. ಇಲ್ಲಿ ಕ್ಲಿಯರ್ ಇದೆ ಅಲ್ಲ, ಇಲ್ಲಿ ಏನೈತೆ ಇಲ್ಲಿ ಬರಿ. ಹಂಗಾರೆ ನಾವಿಲ್ಲೇನ್ ಮಾಡೋದು? ಎಲ್ಲ ಕೆಲಸ ಕೊಡಿ. ಹಾ, ಏನ್ ಮಾಡ್ಬೇಕು? 22 72 ಹೆಂಗೆ ಉತ್ತರ ಹೇಳಿದ್ರೆ ಕರೆಕ್ಟ್ ಆಗಿ ಇರಂಗೆ ಹೇಳ್ಬೇಕು. ಅವಳು ಹೇಳ್ದಂಗೆ ಸುಮ್ ಸುಮ್ನೆ ಹೇಳ್ಬಾರ್ದು, ಗೊತ್ತಿಲ್ಲ ಸುಮ್ ಕೂತ್ಕೋಬಾರ್ದು. ನೀನೇನ ಮಾಡ್ತಾ ಇದ್ದೆ ಲಾಸ್ಟು? ನಿದ್ದೆ ಮಾಡಕ್ ಹೋಗಿದ್ಯಾ? ಎಷ್ಟಿದೆಯಾ ಹಿಂದೆ ಕೂತ್ಕೊಂಡು ಏನ್ ಕಾಣಿಸ್ತೈತೆ ನಿನಗೆ? ಅವ್ನ ತಲೆ ಕಾಣಿಸಿಲ್ಲ ನಿನಗೆ.
ಗೊತ್ತಾಯ್ತಾ? 3 4 12, 12 9 108. ಇವನು ಇಲ್ಲಿ ಭಾಗಾಕಾರನ ಉಪಯೋಗಿಸಿದಾನೆ. ನಾವು ಅದಕ್ಕೆ ಭಾಗಾಕಾರನ ಫಾಲೋ ಮಾಡಿ 12 9 108 ಮಾಡಿದ್ದೀವಿ. ನಮ್ಮ ಉತ್ತರ ಸರಿ, 1 ಮಾರ್ಕ್ಸ್ ಸಿಕ್ತು. ಇದು 1 ಮಾರ್ಕ್ಸ್. ಈಗ ನಾವು ಇಲ್ಲಿ ಏನ್ ಮಾಡ್ಬೇಕು ಗೊತ್ತಾಯ್ತಾ? ಏನಾದ್ರು ಏನು ಗೊತ್ತಾಗ್ತಾ ಇಲ್ಲ? ಯಾಕಂತ ಏನ್ ಮಾಡ್ತಾರೆ ಅವನಲ್ಲ, ಅವ್ರ ಪಕ್ಕ ಹಿಂದೆ ಇರೋದು. ಹಾ, ಹೌದಾ? ಮತ್ತೆ ಹೇಳು, ಹಾಡು ಹೇಳ್ತಾ ಇದೆಯಾ? ಇದು ಎಷ್ಟರಿಂದ ಹೋಗುತ್ತೆ?
4 7 28, 4 7 28.
4 7, ಕರೆಕ್ಟಾ? ಮತ್ತೆ ಅದನ್ನ ಫಾಲೋ ಮಾಡಿದ್ರೆ ಆಯ್ತು. ನಾನು ತೋರಿಸಿದ್ದೇನಲ್ವಾ ಇದು ಹೆಂಗಿದೆ, ಅದನ್ನು ನಾನು ನಿಮಗೆ ಎಕ್ಸಾಂಪಲ್ ಕೊಟ್ಟಿರೋದು. 4 7 28. ಹಂಗಾದ್ರೆ ಇಲ್ಲಿ ಏನ್ ಬರ್ತದೆ? ಒಂದೇ ನಿಮಿಷ ಇರೋದು ಒಂದು ಪ್ರಶ್ನೆಗೆ, ಇಲ್ಲಾಂದ್ರೆ 30-35 ಸೆಕೆಂಡ್ ಇರ್ತದೆ. ನೀವು ಹಿಂಗ್ ಕುತ್ಕೊಂಡ್ರೆ 50 ಪ್ರಶ್ನೆಗೆ ನೀವು ಬರೆಯೋದೇ 20 ಕರೆಕ್ಟ್ ಬರೆದ್ರು ಪಾಸ್ ಆಗಲ್ಲ. ಚುರುಕಾಗಿರ್ಬೇಕು ಹಂಗೆ ಕಂಪ್ಯೂಟರ್ ತರ. ಇಲ್ಲಿ 4 7 28 ಅಂತ ಗೊತ್ತಾಗ್ಬಿಡ್ತಾ, ನೆಕ್ಸ್ಟ್ ಇದನ್ನ ಸ್ಟಾರ್ಟ್ ಮಾಡ್ಬೇಕು. ಇದು 7 4 ಮಗ್ಗಿಂದ ಆಗಿದೆ ಅಂದ್ರೆ ಇದರಿಂದ ಯಾವ್ದು ಹೋದ್ರಿಂದ ಇದು ಭಾಗ ಆಗುತ್ತೆ. ಯಾವ್ದ್ರಿಂದ ಭಾಗ ಆಗುತ್ತೆ? ಇದರಲ್ಲಿ ಸಿಂಪಲ್ ಟ್ರಿಕ್, ದೊಡ್ಡ ನಂಬರ್ ಇದೆ ಅಂತ ಏನ್ ದೊಡ್ಡ ಸಮಸ್ಯೆ ಇಲ್ಲ. ಫಸ್ಟು ಇದಕ್ಕೆ ಮ್ಯಾಚ್ ಆಗುವಂತ ನಂಬರು ಇದ್ರಲ್ಲಿ ಯಾವ್ದಿದೆ?
ಎರಡು ಸರ್.
ಎರಡು ಹೆಂಗೆ?
2 2 4 ಸರ್.
ಸರ್ 72 7 504 ಸರ್.
7 2 14, 1 7 7 49, 1 50. ನಾನೊಬ್ಬನೇ ತಲೆ ಓಡಿಸಿದ್ದಾನೆ. ನಾನು ಚಿಕ್ಕ ಮಕ್ಕಿ ಮಾಡಿದ್ದೀನಿ, ನಿಮಗೆ ದೊಡ್ಡ ಮಕ್ಕಿ ಕೊಟ್ಟಿದ್ದೇನೆ ಅಷ್ಟೇ. ಬಂದಿರೋದು ಪ್ರಶ್ನೆ. ಕೊಡ್ರಿ ಒಂದು ಕ್ಲಾಪ್ಸ್ ಅವನಿಗೆ. ಯಾರಲ್ಲಿ ಗೊತ್ತಾಯ್ತಾ? ಇವನೇನ್ ತಿಂತಾನೆ ಬೆಳಿಗ್ಗೆ ಎದ್ದು? ಅನ್ನ ಸಾಂಬಾರು ಇಲ್ಲ ಚಪಾತಿನೋ ರೊಟ್ಟಿ ತಿಂತಾನೆ, ಕರೆಕ್ಟಾ? ನೀವೇನ್ ತಿಂತೀರಿ? ನೀವು ಅದನ್ನ ತಾನೆ ತಿನ್ನೋದು. ಮತ್ತೆ ಅವನ ತಲೆಯಲ್ಲಿ ಏನಿದೆ? ಎಕ್ಸ್ಟ್ರಾ ತುಂಬಿದ್ದಾರೆ ಯಾರಾದ್ರೂ ಬಂದು? ಇಲ್ಲ ತಾನೆ? ನಿಮ್ ತಲೆಗೆ ಏನಿದೆ ಅದು ಅವನ ತಲೆಗೆ ಐತಿ. ನೀವು ಯಾಕೆಲ್ಲರೂ ದಡ್ಡರಾಗಿದ್ದೀರ ಅಂದ್ರೆ ತಲೆ ಕೆಲಸ ಕೊಡ್ತಾ ಇಲ್ಲ. ನೀವು ತಲೆ ಕೆಲಸ ಕೊಡೋದು ಯಾರು ಗೊತ್ತಾ? ಪಕ್ಕದಾಗ ಯಾರು ಒಳ್ಳೆ ಹೊಸ ಡ್ರೆಸ್ ಹಾಕೊಂಡ್ ಬಂದಾರೆ, ಯಾರು ಮೊಬೈಲ್ ತಗೊಂಡಿದ್ದಾರೆ, ಇಂಥ ಕೆಲಸ ಕೊಡ್ತೀರಿ. ಅದರಿಂದ ಏನಾಗಲ್ಲ, ನೀವೆಲ್ಲ ಹಾಳಾಗೋದು ಅದರಿಂದ ಅಷ್ಟೇ.
ಇಷ್ಟೇ ನಾನು ನಿಮ್ಗೆ ಹೇಳಿರೋದೇನಂದ್ರೆ, ಇಲ್ಲಿ ಭಾಗಾಕಾರ ಇದೆ, ಇದು ಭಾಗಾಕಾರ ಅಪ್ಲೈ ಆಗುತ್ತೆ, ಇದು ನಿಮಗೆ ಕಷ್ಟ ಆಗುತ್ತೆ ಅಂತ ನಾನು ನಿಮಗೆ ಇದನ್ನ ಹೇಳ್ಕೊಟ್ಟಿದ್ದೆ. ಇದನ್ನ ತೋರಿಸಿ ನೀವು ತಲೆ ಓಡಿಸ್ತೀರಾ ಅಂತ. ತಲೆ ಇದೆ ಅಷ್ಟೇ, ಮೆದುಳಿನ ಕೆಲಸ ಮಾಡ್ತಾ ಇಲ್ಲ. ತಗೊಳ, ಏನೇ ಮಾಡು, ಬರಿ ಬರೀ 72 ಇಂಟು 7 ಮುಗಿ ಮರ್ತೋಯ್ತಾ?
49.
7 2 14, ದಶಕ 1, 7 7 ಎಷ್ಟು?
48 ಸರ್.
48 1 ಸೇರಿಸ್ತೀಯ,
49, 49.
49. ಎರಡು ಸರ್.
ಎರಡಾಗಿ ಸೇರಿಸ್ತೀಯ?
ದಶಕ.
ಅಲ್ಲೇನ್ ಮಾಡಿದೆ, ಇಲ್ಲೇನ್ ಬಂದ್ ಮಾಡ್ತಾ ಇದೆ? ದಶಕ ಎಷ್ಟಿರೋದು ನಿಂದು? ಅವ್ರು ಮಾಡ್ತಾನೆ ಬಸ್
ಸರ್.
ಮಾಡಿ. ನಿನ್ ಲೆಕ್ಕನೇ ಗೊತ್ತಿಲ್ಲ, ನಗ್ತಾ ಇದೆ. ಅವ್ನು ಅಷ್ಟಾದ್ರೂ ಮಾಡಿದಾನೆ. ನಗೋದ್ ಕಮ್ಮಿ ಮಾಡಿ ಇಲ್ಲಿ ಬಂದು ಕೆಲಸ ಮಾಡಿ. ಯಾರು ನಗ್ತಿರಲ್ಲ ನೀವೆಲ್ಲ ಯೂಸ್ಲೆಸ್. ಅವನ ತರ ಇಲ್ಲಿ ಬಂದು ಮಾಡ್ತಿರಲ್ಲ, ಅದು ನಗೋದಲ್ಲ, ಖುಷಿ ಪಡೋದು. ಹೆಂಗ್ ಬಂತು
7 2 14, 7 7 49.
ಗೊತ್ತಾಯ್ತೇನಾ? ಹಾ, ಮೆಥಡು ಗೊತ್ತಿಲ್ಲ ಆದ್ರೆ ಬರೇ ಲೆಕ್ಕ ಗೊತ್ತಿದ್ರೂ ತಪ್ಪು. ಡಿಟೇಲ್ ಗೊತ್ತಾಗ್ಬೇಕು. ಆಯ್ತಾ? ಅರ್ಥ ಆಯ್ತಾ ಎಲ್ಲರಿಗೂ?
ಹಾಂ ಸರ್.
ಬರ್ಕೊಳ್ಳಿ.